ಹಾಡಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ರಾಬರಿ ಆಗಿದ್ದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿರುವಂಥದ್ದು. ವಿನೋದ್ ಚಂದ್ರಾರ್ ಕೊಟ್ಟ ದೂರಿನ ಅನ್ವಯ FIR ದಾಖಲಾಗಿದೆ. ಸಿಎಂಎಸ್ ಏಜೆನ್ಸಿಯ ಬ್ರಾಂಚ್ ಮ್ಯಾನೇಜರ್ ದೂರನ್ನ ಕೊಟ್ಟಿದ್ದಾರೆ. ಜೆಪಿ ನಗರ, ಎಂಜಿ ಟವರ್, ಸಾರಕ್ಕಿ ಮುಖ್ಯ ರಸ್ತೆ, ಐಟಿಐ ಲೇಔಟ್, HDFC ಬ್ಯಾಂಕ್ನಿಂದ ತಂದಂತ ಹಣ ವಾಹನದಲ್ಲಿ ಇಡಲಾಗಿತ್ತು. ನಗರದ HDFC bank ಎಟಿಎಂಗಳಿಗೆ ಈ ಹಣವನ್ನ ಡೆಪಾಸಿಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗಲಾಗ್ತಾ ಇತ್ತು. ಬೆಳಗ್ಗೆ 9:30ಕ್ಕೆ ಕಸ್ಟೋಡಿಯನ್ ಅಫ್ತಾಬ್ ಉಸ್ತುವಾರಿಯಲ್ಲಿ ಹಣವನ್ನ ಸಾಗಾಟ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸುಮಾರು 7.11 ಕೋಟಿ ಹಣವನ್ನ ತೆಗೆದುಕೊಂಡು ಹೋಗಿದ್ರು ಅಂತ ಉಲ್ಲೇಖ ಮಾಡಲಾಗಿದೆ. ಚಾಲಕ ವಿನೋದ್ ಕುಮಾರ್, ಇವರು ನಾರ್ತ್ ಇಂಡಿಯನ್. ವಿನೋದ್ ಕುಮಾರ್ ಅವರಿಗೆ ಕನ್ನಡ ಬರೋದಿಲ್ಲ. ವಿನೋದ್ ಕುಮಾರ್ ಅಥವಾ ವಿನೋದ್ ಕುಮಾರ್. ಗನ್ಮ್ಯಾನ್ಗಳಾದಂಥ ರಾಜಣ್ಣ, ತಮ್ಮಯ್ಯ ಇದ್ರು. ದರೋಡೆಯ ಬಳಿಕ ಚಾಲಕ ವಿನೋದ್ ಕುಮಾರ್ ಮ್ಯಾನೇಜರ್ಗೆ ಫೋನ್ ಮಾಡ್ತಾರೆ. ಜಯನಗರ ಅಶೋಕ ಪಿಲ್ಲರ್ನಿಂದ ಲಾಲ್ಬಾಗ್ ಸಿದ್ದಾಪುರ ಗೇಟ್ ಬಳಿ ನಾವು ಹೋಗ್ತಾ ಇದ್ವಿ. ಇನೋವಾ ಕಾರ್ನಲ್ಲಿ 5ರಿಂದ 6 ಜನ ನಮ್ಮನ್ನ ಅಡ್ಡಗಡ್ತಾರೆ. ನಾವು RBIನವರು ಅಂತ ಹೇಳ್ಕೊಳ್ತಾರೆ. ಡ್ರೈವರ್ ಬಿಟ್ಟು ಉಳಿದ ಮೂವರನ್ನ ಇನೋವಾ ಕಾರ್ನಲ್ಲಿ ಕೂರಿಸ್ಕೊಳ್ತಾರೆ. ಬಳಿಕ ವಿನೋದ್ ಕುಮಾರ್ ಹಣ ಇದ್ದಂತ ವಾಹನವನ್ನ ಚಲಾಯಿಸಿಕೊಂಡು ಬರ್ತಾರೆ. ಈ ಮೂವರನ್ನ ದಾರಿ ಮಧ್ಯೆಯಲ್ಲಿ ಇಳಿಸಿ ಈ ಗ್ಯಾಂಗ್ ಫ್ಲೈಓವರ್ ಮೇಲೆ ಪಿಸ್ತೂಲನ್ನ ತೋರಿಸಿ ವಿನೋದ್ ಕುಮಾರಿಂದ ದುಡ್ಡನ್ನ ತಗೊಂಡು ಆ 7 ಕೋಟಿ 11 ಲಕ್ಷ ರೂಪಾಯಿನ ರಾಬರಿ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ ಅಂತ FIRನಲ್ಲಿ ಉಲ್ಲೇಖ ಮಾಡಲಾಗಿರ್ತಕ್ಕಂಥದ್ದು. ನಿನ್ನೆ ಮಧ್ಯಾಹ್ನ 1:15ಕ್ಕೆ ಆಗಿರುವಂತಹ ಘಟನೆ ಇದು ವೀಕ್ಷಕರೇ. ಇಷ್ಟು ದೊಡ್ಡ ರಾಬರಿ ನಡು ರಸ್ತೆಯಲ್ಲೇ ಹಾಡ ಹಗಲೇ, ಅದು ಬೆಂಗಳೂರಿನಲ್ಲಾಗುತ್ತೆ ಅನ್ನುವಂಥದ್ದು ಬಹಳ ಆತಂಕಕಾರಿ ವಿಚಾರ. ಎಟಿಎಂಗಳಿಗೆ ತುಂಬಲಿಕ್ಕೆ ತೆಗೆದುಕೊಂಡು ಹೋಗಲಾಗ್ತಾ ಇದ್ದಂತ ನೋಡಿ, CMS ವಾಹನ ನೀವು ನೋಡಿರಬಹುದು. ಇದರ ಸರ್ವಿಸ್ ಏನು ಅಂದ್ರೆ ಬ್ಯಾಂಕಿಂದ ಹಣವನ್ನು ತೆಗೆದುಕೊಂಡು ಬಂದು ಇತರೆ ATMಗಳಿಗೆ ತುಂಬುವಂತ ಒಂದು ಕಾರ್ಯವನ್ನ ಅವರು ಮಾಡ್ತಾ ಇರ್ತಾರೆ. ಅಂತ ವಾಹನವನ್ನ ಅಡ್ಡಗಟ್ಟಿ 7 ಕೋಟಿ 11 ಲಕ್ಷ ರೂಪಾಯಿ ದೋಚ್ತಾರೆ ಅನ್ನುವಂಥದ್ದು. ಯಾವಾಗ ಈ ಘಟನೆ ನಡೆಯುತ್ತೋ ಇಮಿಡಿಯೇಟ್ ಆಗಿ ಡ್ರೈವರ್ ಸಂಬಂಧಪಟ್ಟಂತವರಿಗೆ ಮಾಹಿತಿ ಕೊಡ್ತಾರೆ, ಸಂಬಂಧಪಟ್ಟಂತವರು ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಪೊಲೀಸರು ಎಲ್ಲ ಚೆಕ್ ಪೋಸ್ಟ್ಗಳಲ್ಲೂ ಸಹ ಹೈ ಅಲರ್ಟ್ ಮೆಸೇಜ್ ಅನ್ನ ಕಳಿಸ್ತಾರೆ. ಯಾವ ಕಡೆಗೆ ಈ ವಾಹನ ಹೋಗಿದೆ ಅನ್ನೋದನ್ನ ಪರಿಶೀಲನೆ ಮಾಡಲಿಕ್ಕೆ ಮುಂದಾಗ್ತಾರೆ. ಆ ವಾಹನ ಹೋಗಿರಬಹುದಾದಂತಹ ಎಲ್ಲ CCTV ಫುಟೇಜ್ಗಳನ್ನ, ಆ ರಸ್ತೆಗಳಲ್ಲಿ ಇರ್ತಕ್ಕಂಥ CCTV ಫುಟೇಜ್ಗಳನ್ನ ಈಗ ಪರಿಶೀಲನೆ ಮಾಡಲಾಗ್ತಾ ಇದೆ. ಒಂದು ಮಾಹಿತಿಯ ಪ್ರಕಾರ ಓಲ್ಡ್ ಮದ್ರಾಸ್ ರಸ್ತೆಯ ಮೂಲಕ ಈ Halasuru, Indiranagar, old Madras road, KR Pura, Hosakote ಮಾರ್ಗವಾಗಿ ಈ ಒಂದು ವಾಹನ ಹೋಗಿದೆ ಮತ್ತು ಇದು ಬೇರೆ ರಾಜ್ಯಕ್ಕೆ ಹೋಗಿದೆ ಅನ್ನುವ ಮಾಹಿತಿ ಇದೆ. ಹೊಸಕೋಟೆಯ ಮೂಲಕ ನೀವು ಆ ಕಡೆಗೆ ಹೋದ್ರೆ ತಮಿಳ್ನಾಡಿಗೆ ಹೊಸೂರು ಕಡೆಗೆ ಹೋಗ್ಬಿಡ್ತೀರಿ, ಈ ಕಡೆಗೆ ಹೋದ್ರೆ ಆರಾಮಾಗಿ ಆಂಧ್ರ ಕಡೆಗೆ ಎಂಟರ್ ಆಗ್ಬಿಡ್ತಾರೆ. ಸೊ ಹಾಗಾಗಿ ಯಾವ ಕಡೆ ಬೇಕಾದ್ರೂ ಅವರು ಹೋಗಿರಬಹುದಾದಂತಹ ಸಾಧ್ಯತೆ ಇದೆ. ಸೊ ಈ ನಿಟ್ಟಿನಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಕ್ಷರಶಃ ನಿನ್ನೆ ನಡೆದಂಥ ಈ ಘಟನೆ ಇದೆಯಲ್ಲ, ಬೆಂಗಳೂರಿನಲ್ಲಿ ಎಷ್ಟರ ಮಟ್ಟಿಗೆ ಭದ್ರತೆ ಇದೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥದ್ದು ಮತ್ತೊಮ್ಮೆ ಪ್ರೂವ್ ಆಗಿರ್ತಕ್ಕಂಥದ್ದು. ನಾವು ತೀರಾ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ಬೆಂಗಳೂರಿನಲ್ಲಿ ಹಾಡಹಗಲೇ ಯಾವ ರೀತಿಗೆ ದರೋಡೆಗಳು ನಡೀತಾ ಇದ್ದಾವೆ, ಮನೆಗಳಿಗೆ ಯಾವ ರೀತಿಗೆ ಖದೀಮರು ನುಗ್ತಾ ಇದ್ದಾರೆ, ದರೋಡೆಕೋರರು ಯಾವ ರೀತಿಗೆ ನುಗ್ತಾ ಇದ್ದಾರೆ, ಸಿಕ್ಕ ಸಿಕ್ಕವ್ರ ಕೈಯಲ್ಲಿ ಮಚ್ಚು ಲಾಂಗು ಚಾಕು ಹಿಡ್ಕೊಂಡು ಜನರು ಓಡಾಡ್ತಾ ಇದ್ದಾರೆ. ಸುಮ್ಮನೆ ಮಾತು ಮಾತು ಬಂದ್ರೇನೆ ಸಾಕು, ಜೇಬಲ್ಲಿ ಇರ್ತಕ್ಕಂಥ ಚಾಕು ಮಚ್ಚು ಲಾಂಗು ತಗೊಂಡು ಬೀಸ್ತಾರೆ. ಅಂತ ಒಂದು ಆತಂಕಕಾರಿ ಸಿಚುವೇಶನ್ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ನಿನ್ನೆ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಅತಿ ದೊಡ್ಡ ದರೋಡೆ ಇದಾಗಿದೆ.